ಪಶ್ಚಿಮ ಬಂಗಾಳದಲ್ಲಿ ರಾಜಕೀಯ ಕಂಪನ ಆಗ್ತಾ ಇದೆ. ಟಿಎಂಸಿಯ ಮಗದೊಬ್ಬ ಶಾಸಕ ಇದೀಗ ರಾಜೀನಾಮೆ ಕೊಟ್ಟಿದ್ದಾರೆ. ಅಂದ್ರೆ 48 ಗಂಟೆ 2 ದಿನದಲ್ಲಿ 3 ಮಂದಿ ಶಾಸಕರು ರಿಸೈನ್ ಮಾಡಿದ್ದಾರೆ. Breaking news. Didi ನಾಡಿನಿಂದ ಬರ್ತಿರುವಂತಹ ಶಾಕಿಂಗ್ ಮತ್ತು breaking news. ಶಾಸಕ silbhadra dutta ರಾಜೀನಾಮೆ ಸಲ್ಲಿಕೆ ಮಾಡಿದ್ದಾರೆ. ಶಾಸಕರ ರಾಜೀನಾಮೆಯಿಂದ ದೀದಿ ಕಂಗಾಲು ಗ್ಯಾರಂಟಿ. ಯಾಕೆಂದ್ರೆ ತುರ್ತು ಸಭೆ ಕರೆದಿದ್ದಾರೆ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ. Breaking news. ಯಾರಿಗೆ ಆದರೂ ಅಷ್ಟೇ, ಆ ರಾಜ್ಯದ ರಾಜಕಾರಣ ಜೊತೆಗೆ ಕಳೆದ 2 ದಿನದಲ್ಲಿ 3 ಜನ ಶಾಸಕರು ಇಮಿಡಿಯೇಟ್ ಆಗಿ ರಾಜೀನಾಮೆ ಕೊಡೋಕೆ ಶುರು ಮಾಡಿದ್ರೆ ಯಾವುದೋ ಇನ್ನೇನೋ ನಡೀತಾ ಇದೆ ಅಂತ ಯಾರಿಗಾರು ಅನ್ಸುತ್ತೆ. ಹಾಗಾಗಿ ದೀದಿ ಇದೀಗ ಇಮಿಡಿಯೇಟ್ ಆಗಿ ತುರ್ತು ಸಭೆಯನ್ನು ಕರೆದಿದ್ದಾರೆ, ಅವರ ಶಾಸಕರ ಸಭೆಯನ್ನು. ಕಳೆದ 48 ಗಂಟೆಯಲ್ಲಿ ಇವತ್ತು ರಿಸೈನ್ ಮಾಡಿರುವಂತಹ ಮೂರನೆಯ ಶಾಸಕ silbhadra dutta. DN ಜೀವರಾಜಾಗೆ ಮುಖ್ಯಮಂತ್ರಿಗಳು ಭರ್ಜರಿ ಗಿಫ್ಟ್ ಅನ್ನು ಕೊಟ್ಟಿದ್ದಾರೆ. ಏನು ಅಂದ್ರೆ ಅವರ ರಾಜಕೀಯ ಕಾರ್ಯದರ್ಶಿ ಹುದ್ದೆಯನ್ನ ಕೊಟ್ಟಿದ್ದಾರೆ ಜೀವರಾಜ್ ಅವರಿಗೆ ಮುಖ್ಯಮಂತ್ರಿಗಳು. ಶೃಂಗೇರಿಯ ಮಾಜಿ ಶಾಸಕ ಜೀವರಾಜ್ ಸಿಟಿ ರವಿಗೆ ಪರ್ಯಾಯವಾಗಿ ಬಳಸ್ತಿದ್ದಾರಾ? ಸಿಎಂ ಪರ ಬ್ಯಾಟಿಂಗ್ ಮಾಡೋದಕ್ಕೆ ಅವಕಾಶನ? ಈ ಕ್ಷಣ ನೋಡ್ತಾ ಇದ್ದೀರಾ breaking news. ಎಲೆಕ್ಷನ್ನಲ್ಲಿ ಸೋತಿದ್ದಾರೆ ಶೃಂಗೇರಿಯ ಶಾಸಕರು. ಈಗ ಅವರಿಗೆ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಯ ಹುದ್ದೆ, ಅಂದ್ರೆ ಅರ್ಥ ಕ್ಯಾಬಿನೆಟ್ ದರ್ಜೆಯ ಪೋಸ್ಟ್ ಅದು. ಮಂತ್ರಿ ಅಂತ ಕಳಿಸ್ಕೊಳ್ಳಲ್ಲ ನಿಜ, ಆದರೆ ಆ ದರ್ಜೆಯ ಪೋಸ್ಟ್ ಅದು. ಸೊ ಹಾಗಾಗಿ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಪೋಸ್ಟ್ಗೆ ಜೀವರಾಜ್ ಅವರಿಗೆ ಗಿಫ್ಟ್ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು.